ಹೆಲೋ ಎವ್ರಿವನ್, ಇದು ನನ್ನ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಮಕ್ಕಳ ಸ್ಕೂಲಲ್ಲಿ annual day ಇದ್ದ ಕಾರಣ ನಾನು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೇನೆ. ಟೈಮ್ ಆಲ್ಮೋಸ್ಟ್ ಐದು ಕಾಲಾಗಿತ್ತು. ನಾನಿಲ್ಲಿ ಬೆಳಗ್ಗೆನೆ ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡು ಇಲ್ಲಿ ಹೊಸ್ಲನ್ನು ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹಳದಿ ಹೂಗಳನ್ನು ಇಡ್ತಿದ್ದೇನೆ. ಬಿಳಿ ಬಣ್ಣದ ಹೂಗಳನ್ನು ಹೊಸ್ಲಿಗೆ ಇಡುವುದು ಅತ್ಯಂತ ಶುಭಕರ ಅಂತ ಹೇಳ್ತಾರೆ. ಆದರೆ ನನಗೆ ಈ ದಿನ ಬಿಳಿ ಬಣ್ಣದ ಹೂಗಳು ಸಿಗಲಿಲ್ಲ. ಸೊ ಹಾಗಾಗಿ ಸೇವಂತಿಗೆ ಹೂವನ್ನು ಇಲ್ಲಿ ಇಡ್ತಿದ್ದೇನೆ. ಬಾಗಿಲಿಗೆ ನಾವು ಅರಿಶಿನ ಕುಂಕುಮ ಇಟ್ಟು ರಂಗೋಲಿನ ಹಾಕೋದ್ರಿಂದ ನಮ್ಮ ಮನೆ ಒಳಗಡೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರುವುದಿಲ್ಲ ಅಂತ ಪುರಾಣದಲ್ಲಿ ಹೇಳಲಾಗುತ್ತೆ. ಹಾಗೆಯೇ ಮನೆ ಮುಂದೆ ರಂಗೋಲಿ ಬಿಡಿಸೋದ್ರಿಂದ ದೇವರು ಪ್ರಸನ್ನರಾಗಿ ಮನೆ ಒಳಗಡೆ ಬರ್ತಾರೆ ಅಂತ ನಂಬಿಕೆ. ಆದರೆ ಮಂಗಳೂರಿನ ಭಾಗದಲ್ಲಿ ರಂಗೋಲಿ ಬಿಡಿಸುವ ಸಂಪ್ರದಾಯ ಅಷ್ಟೇನಿಲ್ಲ, ಕೆಲವರು ಬಿಡಿಸ್ತಾರೆ. ಆದರೆ ನಾನಿಲ್ಲಿ ಕೇವಲ ಹೊಸ್ಲಿಗೆ ಮಾತ್ರ ರಂಗೋಲಿ ಹಾಕಿಕೊಳ್ತಿದ್ದೀನಿ. ಈ ದಿನ annual day ಇದ್ದ ಕಾರಣ ಮಕ್ಕಳಿಗೆ ತುಂಬ ಬೇಗನೆ ಸ್ಕೂಲ್ಗೆ ಹೋಗ್ಲಿಕ್ಕಿತ್ತು. ಆದರೆ ನನ್ನ ಹಸ್ಬೆಂಡ್ ಕೂಡ ಮಂತ್ರಾಲಯ ಹೋಗಿದ್ರಿಂದ ನಾನೇ ಮಕ್ಕಳನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ಲಿಕ್ಕಿತ್ತು. ಅರ್ಲಿ ಮಾರ್ನಿಂಗ್ ಆದ್ದರಿಂದ ಮಕ್ಕಳು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಇಷ್ಟಪಡಲಿಲ್ಲ. ಹಾಗಾಗಿ ಹೊರಗಡೆನೆ ಹೋಟೆಲಲ್ಲಿ ತಿನ್ನಿಸಿದ್ರಾಯ್ತು ಅಂತ ರೆಡಿ ಮಾಡಿಸಿ ಮಕ್ಕಳನ್ನ ಕರ್ಕೊಂಡು ಹೋದೆ. ಮಕ್ಕಳಿಗೆ ಮನೆಯಿಂದನೇ ಡ್ರೆಸ್ಅಪ್ ಮಾಡಿ ಕರ್ಕೊಂಡು ಹೋಗ್ಲಿಕ್ಕಿತ್ತು. ಹಾಗಾಗಿ ನಾನು ಅವರಿಗೆ ಇಲ್ಲಿ ಡ್ರೆಸ್ಅಪ್ ಮಾಡಿಸಿದ್ದೇನೆ. ಮತ್ತು ನಾನು ಕೂಡ ಇಲ್ಲಿ ಬೇಗ ಬೇಗ ರೆಡಿ ಆಗ್ತಿದ್ದೇನೆ. ನಾನು ಕೂಡ ತುಂಬ ಸಿಂಪಲಾಗಿಯೇ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಫೇಸ್ಗೆ ನಾನಿಲ್ಲಿ ಮೊದಲಿಗೆ ಅಲೋವೆರಾ ಜೆಲ್ ಅಪ್ಲೈ ಮಾಡಿಕೊಂಡೆ, ಆ ನಂತರ ಕ್ರೀಮ್ ಹಾಕಿದ್ದೇನೆ. ಫೇಸ್ಗೆ ನಾನಿಲ್ಲಿ ಮೊದಲಿಗೆ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡಿಕೊಂಡೆ, ಆ ನಂತರ ಪಾಂಡ್ಸ್ ಕ್ರೀಮ್ ಅಪ್ಲೈ ಮಾಡಿದ್ದೇನೆ. ನಂತರ ಸ್ವಲ್ಪ ಕಾಜಲ್ ಮತ್ತು ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ನನ್ನ ಮೇಕಪ್ ಮುಗಿದಿದೆ. ಇವತ್ತು ಹೊರಗಡೆ ತುಂಬ ಓಡಾಡೋದ್ರಿಂದ ನಾನು ಯಾವುದೇ ರೀತಿ ಕ್ಲಿಪ್ ಏನೂ ಹಾಕ್ಕೊಂಡಿಲ್ಲ. ಎಲ್ಲ ಕೂದಲು ಸೇರಿಸಿ ಒಂದು ಪೋನಿ ಕಟ್ಕೊಂಡಿದ್ದೇನೆ. ಇಷ್ಟ ಆಗೋಷ್ಟರಲ್ಲಿ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗೋಗಿತ್ತು. ಸೊ ಬೇಗ ಬೇಗ ರೆಡಿಯಾಗಿ ನಾನಿಲ್ಲಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಶುಕ್ರವಾರದ ಪೂಜೆ ತುಂಬ ಸಿಂಪಲಾಗಿ ನಾನು ಪೂಜೆ ಮಾಡ್ಕೊಳ್ತಿದ್ದೀನಿ. ದೇವರಿಗೆಲ್ಲ ಹೂಗಳನ್ನಿಟ್ಟು ನಾನಿಲ್ಲಿ ದೀಪ ಹಚ್ಚಿ ಮತ್ತು ಊದ್ಗಡ್ಡಿ ಬೆಳಗಿದ್ದೀನಿ. ಅಷ್ಟರಲ್ಲಿ ಮಕ್ಕಳು ಕೂಡ ಬಂದು ಇಲ್ಲಿ ಪ್ರೇಯರ್ ಮಾಡ್ತಾ ಇದ್ದಾರೆ. ನೀವಿಲ್ಲಿ ಪ್ರೇಯರ್ ಮಾಡೋದನ್ನು ನೋಡ್ಬೋದು.
ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥನೆ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ಲೇಖಿನೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ನಾವಿಲ್ಲಿ ರೆಡಿಯಾಗಿ ಸ್ಕೂಲ್ಗೆ ಹೊರಟಿದ್ದೀವಿ. ನಿಮಗೆ ವಿಡಿಯೋ ಬೋರ್ ಆಗಬಾರ್ದಂತ ವಿಡಿಯೋನ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೇನೆ. ಇಲ್ಲೇ ನಮ್ಮ ಮನೆ ಹತ್ರ ಗರುಡಿ ಟೆಂಪಲ್ ಇದೆ. ಸೊ ಹಾಗಾಗಿ ಹೋಗ್ತಾ ದೇವರಿಗೆ ಕೈ ಮುಗಿದು ನಾವು ಇಲ್ಲಿ ಹೊರಟಿದ್ದೀವಿ. ಈ ದಿನ ನನಗೆ ಅನಿಸಿದ್ದು, ಯಾರೆಲ್ಲ ಸಿಂಗಲ್ ಪೇರೆಂಟಾಗಿ ತಮ್ಮ ಮಕ್ಕಳನ್ನ ಸಾಕ್ತಿದ್ದಾರೆ ಅವರು ನಿಜವಾಗ್ಲೂ ಗ್ರೇಟ್. ಈ ದಿನ ನನಗೆ ನನ್ನ ಅಮ್ಮನ ತುಂಬ ನೆನಪಾಗ್ತಾ ಇತ್ತು. ಯಾಕಂದರೆ ನನ್ನ ಅಮ್ಮ ಕೂಡ single parent. ನಾವು ಮೂರು ಜನ ಮಕ್ಕಳನ್ನು ಅಮ್ಮ ತುಂಬ ಚೆನ್ನಾಗಿ ಸಾಕಿದ್ದಾರೆ ಮತ್ತು ನಮಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ. ನಾವಿಲ್ಲಿ ಫಂಕ್ಷನ್ ಹಾಲ್ಗೆ ರೀಚ್ ಆಗಿದ್ದೀವಿ. ಫಸ್ಟ್ ಪೃಥ್ವಿನ ಒಳಗಡೆ ಕಳಿಸೋದ್ರಿಂದ ಫಸ್ಟ್ ಅವನನ್ನು ಬಿಟ್ಟಿದ್ದೇನೆ. ಮತ್ತು ಪ್ರಾಪ್ತಿನ ಕರ್ಕೊಂಡು ಹತ್ತಿರದ ಹೋಟೆಲ್ಗೆ ಹೋಗಿ ಸ್ವಲ್ಪ ತಿಂಡಿ ತಿನ್ಕೊಂಡು ಪೃಥ್ವಿಗೆ ಪಾರ್ಸಲ್ ತಂದು ಅವನಿಗೆ ಕೊಟ್ವಿ. ಅವನು ತಿಂದು ರಿಟರ್ನ್ ಒಳಗಡೆ ಹೋದ. ಫಂಕ್ಷನ್ ಮುಗಿಸಿ ನಾವು ಮನೆಗೆ ಹೋದ್ವಿ. ನಂತರ ಸ್ವಲ್ಪ ರೆಸ್ಟ್ ಮಾಡಿ ನಾನಿಲ್ಲಿ ಊಟಕ್ಕೆ ಅಂತ ಪಲಾವ್ ಮಾಡ್ಕೊಳ್ತಾ ಇದ್ದೇನೆ. ಪಲಾವ್ಗೆ ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಬೀನ್ಸ್, ಕ್ಯಾರೆಟು, ಪೊಟ್ಯಾಟೊ, ಸ್ವಲ್ಪ ಮೊಸರು, ಉಪ್ಪು ತೊಗೊಂಡಿದ್ದೇನೆ. ಮತ್ತು ಅಕ್ಕಿನ ನೆನೆಸಿಟ್ಕೊಂಡಿದ್ದೇನೆ. ರುಬ್ಲಿಕ್ಕೆ ಅಂತ ಸ್ವಲ್ಪ ಪುದೀನ, ಕೊತ್ತಂಬರಿ, ಕಾಳುಮೆಣಸು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ, ಒಂದು ಬೇ ಲೀಫ್ ಮತ್ತು ಸ್ಟಾರ್ ಅನೈಸು ಒಂದು ಚಿಕ್ಕ ತುಂಡು ಮತ್ತು ಸ್ವಲ್ಪ ಕಾಳುಮೆಣಸನ್ನು ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆನ ಸೇರಿಸ್ಕೊಳ್ತಿದ್ದೇನೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೇನೆ. ನಿಮಗೆ ಯಾವ ಎಣ್ಣೆ ಬೇಕೋ ಅದನ್ನು ಬಳಸ್ಬೋದು. ಈ ಪ್ಲೇಟಲ್ಲಿ ತೋರಿಸಿರುವಂಥ ಎಲ್ಲ ಸಾಮಾನುಗಳನ್ನು ನಾನಿಲ್ಲಿ ರುಬ್ಬಲಿಕ್ಕೆ ಬಳಸಿದ್ದೇನೆ. ಮತ್ತು ಎಣ್ಣೆ ಬಿಸಿಯಾದ ನಂತರ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನಾನಿಲ್ಲಿ ಉಪ್ಪು ಸೇರಿಸ್ಕೊಂಡಿದ್ದೇನೆ, ಸ್ವಲ್ಪ ಫ್ರೈ ಆಗಲಿ ಅಂತ. ಈರುಳ್ಳಿ ಸ್ವಲ್ಪ ಕೆಂಪಾಗಾದ ನಂತರ ಟೊಮೆಟೊ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಗ್ಗರಣೆಗೆ ಯಾವುದೇ ರೀತಿ ಚಕ್ಕೆ ಲವಂಗ ಏನೂ ಬಳಸ್ತಾ ಇಲ್ಲ.
ಏನು ನಾವು ರುಬ್ಬಿಟ್ಕೊಳ್ತೀವಿ ಮಸಾಲೆ ಅಷ್ಟನ್ನು ಮಾತ್ರ ಸೇರಿಸ್ತಾ ಇದ್ದೇನೆ. ಯಾವುದೇ ರೀತಿ ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್ನ ಕೂಡ ಬಳಸ್ತಾ ಇಲ್ಲ. ಈಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ, ಟೊಮೆಟೊ. ಸೊ ಹಚ್ಚಿಟ್ಕೊಂಡಿರೋ ತರಕಾರಿಗಳನ್ನು ಅಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಈ ದಿನ ನನ್ನಲ್ಲಿ ಗ್ರೀನ್ ಪೀಸ್ ಖಾಲಿಯಾಗಿತ್ತು, ಹಾಗಾಗಿ ಕೇವಲ ಬೀನ್ಸು, ಕ್ಯಾರೆಟು ಮತ್ತು ಪೊಟ್ಯಾಟೊ ಹಾಕಿಕೊಂಡು ನಾನು ಪಲಾವ್ ಮಾಡ್ತಿದ್ದೀನಿ. ಹಸಿ ಬಟಾಣಿ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ತರಕಾರಿ ಚೆನ್ನಾಗಿ ಫ್ರೈ ಆದ ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಸೇರಿಸ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪಲಾವ್ನ ಮಾಡ್ತಾರೆ. ತುಂಬ ರೀತಿಯ ವೆರೈಟಿ ಪಲಾವ್ಗಳನ್ನು ಸಹ ಮಾಡ್ತಾರೆ. ನಾನೀಗ ತೋರಿಸಿದ ಮಸಾಲೆಗೆ ಕೆಲವರು ಸ್ವಲ್ಪ ಕಾಯನ್ನು ಸೇರಿಸಿ ರುಬ್ಬಿಕೊಳ್ತಾರೆ. ಬಟ್ ಇಲ್ಲಿ ನಾನು ಕಾಯಿನ ಯಾವುದೇ ರೀತಿ ಬಳಸಿಲ್ಲ. ಒಂದ್ಸಲ ಈ ರೀತಿ ಪಲಾವ್ ಕೂಡ ಮಾಡಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸಿ. ನಾನು ಸ್ವಲ್ಪ ಇಲ್ಲಿ ಮೊಸರನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಪಲಾವ್ ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಜಾಸ್ತಿ ಮಸಾಲೆ ಅಂತ ನಾವು ಬಳಸಿರೋದಿಲ್ಲ ನೋಡಿ. ಹಾಗಾಗಿ ನನ್ನ ಮಗನಿಗಂತೂ ಇದು ತುಂಬ ಫೇವ್ರೇಟಾಗಿ ಹೋಗಿದೆ. ಈಗ ಇಲ್ಲಿ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ, ಅದರ ಹಸಿ ವಾಸನೆ ಎಲ್ಲ ಹೋಗಿದೆ. ನಂತರ ಇಲ್ಲಿ ಅಕ್ಕಿ ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸಷ್ಟು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೇನೆ. ಅಕ್ಕಿ ಸೇರಿಸಿದ ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕೆಲವರು ಮೊದಲಿಗೆ ನೀರನ್ನು ಹಾಕಿ ನೀರು ಚೆನ್ನಾಗಿ ಕುದಿದ ನಂತರ ಅಕ್ಕಿಯನ್ನು ಸೇರಿಸ್ಕೊಳ್ತಾರೆ. ಆದರೆ ನಾನು ಮೊದಲಿಗೆ ಅಕ್ಕಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ನಂತರ ನೀರನ್ನು ಹಾಕ್ತೇನೆ. ಒಂದೆರಡು ಸೆಕೆಂಡ್ ಅಕ್ಕಿ ಫ್ರೈ ಆದ ನಂತರ ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಕಾಲು ಗ್ಲಾಸ್ ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೆ. ಸೊ ಎರಡು ಗ್ಲಾಸ್ ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಚೆಕ್ ಮಾಡಿದಾಗ ಉಪ್ಪು ಸ್ವಲ್ಪ ಕಡಿಮೆ ಇತ್ತಂತ ಉಪ್ಪನ್ನು ಆ್ಯಡ್ ಮಾಡಿಕೊಂಡೆ. ಈಗ ಚೆನ್ನಾಗಿ ಒಂದು ಕುದಿ ಬರಲಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಸಿಮ್ ಮಾಡಿಬಿಟ್ಟು ಟೆನ್ ಮಿನಿಟ್ಸ್ ಇಟ್ಟರು ಸಾಕಾಗುತ್ತೆ. ನಾನಿಲ್ಲಿ ಒಂದು ವಿಷಲ್ ಬರೆಸಿ ಸಿಮ್ ಮಾಡಿ ನೆಕ್ಸ್ಟ್ ಆಫ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ನನಗೆ ಮತ್ತು ನನ್ನ ಮಗನಿಗೆ ಪಲಾವ್ ಅಂದರೆ ತುಂಬಾ ಫೇವ್ರೇಟ್. ನಿಮ್ಗೆ ಯಾರಿಗೆಲ್ಲ ಪಲಾವ್ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಿಜ ಹೇಳ್ತೇನೆ, ಪಲಾವ್ ಅಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಮಗಂತೂ ತುಂಬ ಖುಷಿ ಆಯಿತು. ಪ್ಲೀಸ್ ನೀವು ಟ್ರೈ ಮಾಡಿ ನನಗೆ ಹೇಗಿತ್ತು ಅಂತ ತಿಳಿಸಿ ಆಯಿತಾ. ಪಲಾವ್ ರೆಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗೋಗಿತ್ತು. ತುಂಬಾ ಲೇಟ್ ಆಗಿತ್ತು, ಹಸಿವು ಕೂಡ ಆಗಿತ್ತು. ಸರಿ ಅಂತ ಪಲಾವ್ ರೆಡಿ ಆದಮೇಲೆ ನಾನಿಲ್ಲಿ ಪ್ರಾಪ್ತಿಗೆ ಹಾಕಿ ಕೊಡ್ತಾ ಇದ್ದೇನೆ. ಪಲಾವ್ ರೆಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗೋಗಿತ್ತು. ಇಲ್ಲಿ ನೀವು ನೋಡ್ಬೋದು ಪಲಾವ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿನ್ನೋಕ್ಕೆ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ನಾನಿಲ್ಲಿ ಪಲಾವ್ನ ತಗೊಂಡೋಗಿ ಪ್ರಾಪ್ತಿಗೆ ಕೊಡ್ತಾ ಇದ್ದೇನೆ. ಪ್ರಾಪ್ತಿ ಹೇಗಿದೆ ಹೇಳು ಅಂತ. ನೋಡಿ ಅವಳು ಏನು ಹೇಳ್ತಾಳೆ ಅಂತ. ನಾನು ಮತ್ತು ಪೃಥ್ವಿ ತಿಂಡಿ ತಿಂದು ಇಲ್ಲಿ ಪೃಥ್ವಿನ ಟ್ಯೂಷನ್ಗೆ ಬಿಡಲಿಕ್ಕೆ ಹೊರಟಿದ್ದೀವಿ ನಾವು. ಇದಾಗಿತ್ತು ನನ್ನ ಶುಕ್ರವಾರದ ವ್ಲಾಗ್. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you for watching.